ಇಲ್ಲಿ ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಆಲೂಗೆಡ್ಡೆ ಸಿಪ್ಪೆ ತೆಗೆದು ನೀರೊಳಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ತೀನಿ, ತೊಳೆದಿದ್ದೀನಿ. ಇದಕ್ಕೆ ಮುಳುಗೋಷ್ಟು ನೀರು ಹಾಕ್ತೀನಿ. ಇಲ್ಲಿ ಹಸಿದು ಕಡಲೆಕಾಯಿ ಬೀಜ, ಮುಸ್ಕಿನ ಜೋಳ ಈ ಬೌಲ್ಗೆ ಹಾಕ್ತೀನಿ. ಅದಕ್ಕೂ ನೀರು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ, ಮುಸ್ಕಿನ ಜೋಳಕ್ಕೆ ಉಪ್ಪು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಹಾಕ್ತೀನಿ. ಇದಕ್ಕೂ ಸ್ವಲ್ಪ ನೀರು ಹಾಕ್ತೀನಿ. ಕುಕ್ಕರ್ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಒಂದು ರಿಂಗ್ ಇಟ್ಟಿದ್ದೀನಿ. ಒಂದ್ರ ಮೇಲೆ ಒಂದನ್ನು ಇಡ್ತೀನಿ. ಎರಡನ್ನೂ ಈ ರೀತಿ ಇಟ್ಟು ಬೇಯಿಸ್ಕೋತೀನಿ. ಮೊದಲಿಗೆ ಒಂದ್ರ ಮೇಲೆ ಒಂದು ಇಟ್ಟು ಈ ರೀತಿ ಮೂರು ವಿಷಲ್ ತಗೋತೀನಿ. ನೋಡಿ, ಎರಡು ಪಾತ್ರೆಯಲ್ಲಿ ಇಟ್ಟಿದ್ನಲ್ಲ, ಇದು ಮೇಲ್ಗಡೆದು ಸಾಂಬಾರಿಗೆ ತಗೋತೀನಿ, ಇದು ಸಲಾಡ್ ಮಾಡೋಕ್ಕೆ. ಇದ್ರ ನೀರನ್ನ ಸೋಸ್ಕೊಬಿಟ್ಟು ಒಂದು ಪಾತ್ರೆಗೆ ಹಾಕೋತೀನಿ. ಇದು ಸಾಂಬಾರಿಗೆ ಬೇಯಿಸ್ಕೊಂಡಿರೋದು ಮೊಳಕೆ ಹುರುಳಿಕಾಳು. ನೋಡಿ, ಪಾತ್ರೆಯಿಂದ ಇಲ್ಲಿ ಬಗ್ಸಿದ್ದೀನಿ. ಇವಾಗ ಹುಣಸೆ ರಸ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಮಗೆ ಖಾರಕ್ಕೆ ತಕ್ಕಂತೆ ಸಾಂಬಾರು ಪೌಡ್ರ್ ಹಾಕಬೇಕು. ನಾನು ಈ ಥರ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕ್ತೀನಿ. ಇವಾಗ ಕಾಯಿ, ಕಡಲೆ, ಎಳ್ಳು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ರುಬ್ಬ ರುಬ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಹಾಕ್ತಾಯಿದ್ದೀನಿ ಅದ್ರ ಪೇಸ್ಟ್. ಇವಾಗ ಸಾಂಬಾರನ್ನ ಚೆನ್ನಾಗಿ ಒಗ್ಗರಣೆ ಮಾಡಿಬಿಟ್ಟು ಕುದಿಸಿದ್ರೆ ಸಾಂಬಾರು ರೆಡಿ. ಕುದಿಸಾದ್ಮೇಲೆ ಒಗ್ಗರಣೆ ಕೊಡೋಣ. ನೋಡಿ, ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇಷ್ಟು ತೆಳ್ಳಿ ಇರಬೇಕು ಸಾಂಬಾರು. ಬರ್ತಾ ಬರ್ತಾ ಕುದೀತಾ ಕುದೀತಾ ಗಟ್ಟಿ ಇರುತ್ತೆ. ಜಾಸ್ತಿ ರುಬ್ಬ ಹಾಕ್ಬಿಟ್ರೆ ಮಸಾಲೆ ವಾಸನೆ ಬಂದ್ಬಿಡುತ್ತೆ, ಸ ಮುದ್ದೆಗೆ ಅದಕ್ಕೆಲ್ಲ ಚೆನ್ನಾಗಲ್ಲ. ಇದು ಚಪಾತಿ, ದೋಸೆ, ರೊಟ್ಟಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಮೊಳಕೆ ಹುರುಳಿಕಾಳು ಸಾರು. ಹೆಚ್ಚು ಮಸಾಲೆ ಇಲ್ಲದೆ ಮಾಡಿರೋದು ನಾವು. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ಇದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಊಟದ ಜೊತೆ ಸೈಡ್ ಡಿಶ್ ಆಗಿ ನೆಂಚ್ಕೋಬೋದು. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಉಪ್ಪು ತಿಂದು ನೋಡಿ, ಸಪ್ಪೆ ಆಗಿದ್ದರೆ ಉಪ್ಪು ಹಾಕ್ಕೋಬೋದು. ನನಗೆ ಸರಿಗಿದೆ. ನೋಡಿ, ಈ ರೀತಿ ಖಾರದ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಇವಾಗ ತೆಗೆದ್ಬಿಟ್ಟು ಒಗ್ಗರಣೆ ಮಾಡೋಣ. ನೋಡಿ, ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ಒಗ್ಗರಣೆಗೆ, ಹಿಂಗೆ ಹಾಕ್ತಾಯಿದ್ದೀನಿ.
ಸಾಸಿವೆ ಹಾಕ್ತೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಮೆಂತ್ಯ, ಕಡಲೆಬೇಳೆ. ಇವಾಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಚಚ್ಚಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಿ ನೋಡಿ, ಇಷ್ಟಾದರೆ ಸಾಕು. ಇವಾಗ ಕುಕ್ಕರ್ ಪಾತ್ರೆಯಿಂದ ಬೇರೆ ಪಾತ್ರೆಗೆ ತೆಗೆದಿದ್ದೀನಿ, ಇದಕ್ಕೆ ಹಾಕೋಣ ಒಗ್ಗರಣೆ. ಸಾಂಬಾರು ಮಧ್ಯಾಹ್ನಕ್ಕೆ ರೆಡಿಯಾಗಿದೆ. ಅನ್ನ ಬೇಕಾದ್ರೆ ಮಾಡ್ಕೊ, ಅನ್ನಕ್ಕೆ ಬೇಕಾದ್ರೆ ಹಾಕೋಬೋದು, ಮುದ್ದೆಗೆ ಬೇಕಾದ್ರೂ ಹಾಕೋಬೋದು. ಬೆಂದಿರೋದು ಕಡಲೆಕಾಯಿ ಬೀಜ ಮತ್ತು ಮುಸ್ಕಿನ ಜೋಳಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದ್ದೀವಿ. ಈಗ ಇವಾಗ ಹಸಿ ಈರುಳ್ಳಿ, ಹಸಿ ಟೊಮೊಟೊ, ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ, ಕ್ಯಾರೆಟ್ ತುರಿ ಇದಿಷ್ಟು ಹಾಕಿಬಿಟ್ಟು ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿದ್ರೆ ಊಟಕ್ಕೆ ಸೈಡ್ ಡಿಶ್ ಆಗಿ ನೆಂಚ್ಕೊಳ್ತೀವಿ.